ಚೆನ್ನಾಗಿ ಆಟ ಆಡ್ತಾನೆ ನಾವು.
ನಾನು ನಿಜ ಹೋಗ್ತಾರ ಅನ್ಕೊಂಡ್ಬಿಟ್ಟೆಪ್ಪ.
ನಾನು ಅಷ್ಟೇ. ಏನು ಕೋತಿ ಹತ್ರ ಹೋಯ್ತಾ ಅನ್ಕೊಂಡೆ.
ಆಗ ನೀರಲ್ಲಿ ಆಟ ಆಡ್ಬೇಕಂದ್ರೆ ಇಷ್ಟನಪ್ಪ? ನೀ ಅವಕ್ಕೆ ನೀರಲ್ಲಿ ಆಟ ಆಡ್ಬೇಕಂದ್ರೆ ಇಷ್ಟನಾ?
ಏನೋ
ಸ್ಪೀಡ್ ಆಗೋಯ್ತು. ಎಲ್ಲ ಕೆಲಸ ಕಾಣಿಸ್ತಿಲ್ಲ.
ಸಖತ್ತಾಗಿ ಆಟ ಆಡ್ತವೆ ನೀರೊಳಗಡೆ ಇವು. ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಕೋತಿಗಳು ಹಿಂಗೆ ನೀರಲ್ಲಿ ಆಟ ಆಡೋದನ್ನು.
ನಾನು ಅಷ್ಟೇ.
ಕೋತಿಗಳಿಗೆ ಏನೋ ತಂದಿದ್ದಾರೆ ಅಂಕಲು.
ಕೊಡ.
ಅಂಕಲ್ ಏನೇನೋ ತಂದಿದ್ದಾರೆ. ಅಂಕಲ್ ಏನು ತಂದಿದ್ದೀರಾ ಕೋತಿಗಳಿಗೆ?
ಬಾಳೆಹಣ್ಣು.
ಬಾಳೆಹಣ್ಣು, ಮೋಸಂಬಿ.
ಖುಷಿ ಖುಷಿ.
ಮುನಿಯಪ್ಪ ಅಂತ.
ಯಾವೂರ್ನೂರು?
ನಮ್ಮದು 14.
ಹದ್ನಾಲ್ಕನಹಳ್ಳಿ. ಈ ಕೋತಿಗಳು ಕೊಡೋಕ್ಕೆ ಬಂದಿದ್ದೀರಾ?
ಹಾಂ ಹಾಂ.
Super super. ನೋಡಿ ಕೋತಿಗಳಿಗೆ ಹೆಂಗೆ ಕೊಡ್ತಾಯಿದೆ ನೋಡಿ. ಇದು ಮರಿ ಇದೆ ಇದ್ರ ಹೊಟ್ಟೆಲಿ. ಇದೊಂದು ಕರೆಕ್ಟ್ ಆಯ್ತು ನೋಡಿ. ಅದು ಕಿತ್ಕೊಂಡ್ಬಿಡ್ತಾ ಅದ್ರ ಹತ್ರ.
ಅದು ಕೊಟ್ಟಿಲ್ಲ ಅಂಕಲ್.
ಯಾಕೆ?
ಅದು ಕೊಟ್ಟಿದ್ಯಾ?
ಇದ್ರೊಳಗೆ ಈಜು ಆಡ್ತಾರೆ ಮರಿಗಳು, ಎಳೆ ಮರಿಗಳು ಎಷ್ಟು ಚೆನ್ನಾಗಿದೆ ನೋಡಿ.
ಸಾಕು ನೋಡ ಕಣ್ಣು.
ಹ್ಞೂ. ಹೈ
ಏನಾಯ್ತಾ?
ಹೈ.
ಏನಾಯ್ತಾ? ದೊಡ್ಡ ದೊಡ್ಡ ಇದೊಂದು ಅನ್ಸುತ್ತೆ.
ದೊಡ್ಡ ದೊಡ್ಡ ಆಡ್ತಾ ಇಲ್ಲ, ಚಿಕ್ಕ ಚಿಕ್ಕ ಮರಿಗಳು ಆಟ ಆಡ್ತಾ ಇಲ್ಲ.
ನೋಡ
ಏನಾರ ಸಾಹಸ ಮಾಡುತ್ತಿ ಒಂಥರ.
ಉದಾಸ್ತದೆ. ನನ್ನ ಬಿಟ್ಟು ನೋಡು, ನನ್ನ ದಬ್ಬಿಡ್ತದಂತ ತಾತ. ಅಲ್ಲೊಂದು ಕೋತಿ
ಏನು ಸಖತ್ತಾಗಿ ಆಟ ಆಡ್ತಾ ನೋಡವು.
ಪಾ, ಚಿಕ್ಕ ಕೋತಿ ಫುಲ್ಲು ಒಂಥರ ಕೂದಲೆಲ್ಲ
ಹ್ಞೂ.
ನನ್ನ ಕೋತಿಗಳು ಮುಟ್ಬೇಕನ್ಸ್ಬೇಕು
ಸಾಮಾನು
ಬೈ ಮುಟ್ಟಕ್ಕೆಲ್ಲ ಹೋಗ್ಬೇಕು.
ಬಟ್ ಮುಟ್ಬಾರ್ದು.
ಅದು ಹಿಂಗೆ ಹೊಟ್ಟೋಗಿದ್ದಿಲ್ಲ ಅಲ್ಲಪ್ಪ.
ಹ್ಞೂ.
ಬರ್ಕೊಂಡು ಹೋಗ್ಬೇಕು ಹಿಂಗೆ.
ಅಲ್ಲ, ಅವನೇ ನಾವು ಹೊಟ್ಟೋಗ್ತೀವಿ ಆದ್ರೂ ಬಾಳ ಇತ್ತು ಅನ್ಕೊಂತದೆ.
ಏನು ಸಖತ್ತಾಗಿ ಸ್ನಾನ ಮಾಡ್ತಾ ಇದ್ರು ನೋಡ ಒಳಗಡೆ ಹೋಗಿದ್ದು.
ದೊಡ್ಡ
ಬಾ
ನಿಂಗೇನು ಆಗಿಲ್ಲ.
ಎಷ್ಟೊತ್ತಿರುತ್ತೆ ನೀರು ಒಳಗಡೆ.
ದೊಡ್ಡ ಕೆಟ್ಟ ಸಲ ಹೋಗ್ತೈತಲ್ಲಪ್ಪ, ಆ ಥರನೂ ಹೋಗ್ತೈತೆ.
ಹಾಂ, ಎಷ್ಟು ಚೆನ್ನಾಗಿ ನೋಡಿ ಆರಾಮಾಗಿ ಇದು ಮಾಡ್ತಾ.
ನಮ್ಗಂದ್ರೆ ಒಂಚೂರು ಮುಳುಗ್ರೆ ಸಾಕು, ಭಯ ಆಗೋಗಿತ್ತು.
ಹ್ಞೂ.
ಬಾ ಬಾ ಬಾ.
ಯಾವಾಗೂ ಬರ್ತೀರಾ ಅಂಕಲ್ ನೀವು? ಎಷ್ಟು ದಿನಕ್ಕೊಂದ್ಸಲಿ ಬರ್ತೀರಾ?
ಹೋಗು.
ಐ
ಮಸ್ತ್ ಮಸ್ತ್ ಬಾ ಬಾ ಬಾ.
ಆ ಕೋಳಿ ಕೊಂಡಿಗಿತೈತೆ.
ಅದ್ ನೋಡಲ್ಲಿ ಹಾಳ ಐತೆ ಇಲ್ಲ ನೋಡ್ತಾ ಐತದ.
ನೋಡ್ತೈತೆ ನೋಡಿ, ಚೆಕ್ ಮಾಡಿ ಒಳಗಡೆಗೆ ಹೋಗ್ತದೆ. ಹಾಳಾಯ್ತಾ ಇಲ್ವಾ ಅಂತ.
ನಾ ಖುಷಿ ಐತಲ್ಲಪ್ಪ.
ಖುಷಿ ಥರ ಅಂತೀಯ ಅದು. ಅದು ಚೆಕ್ ಮಾಡ್ಕೊಂಡು ಹೋಗ್ತಾ ಇದೆ ಒಳಗಡೆಗೆ.
ಬಾ ಬಾ ಬಾ
ಅಲ್ಲ ಅಲ್ಲ, ಮರಿ ಬಂತು ಮರಿ ಬಂತು ಮರಿ ಒಳಗಡೆ. ಅಯ್ಯ ಹಾಕಿ ತುಳಿತ ಅದನ್ನ.
ಹಾ, ಅದಕ್ಕೆ ಅಭ್ಯಾಸ.
ಅದು ಅಲ್ಲಿ ಒಳಗೋಗಿ ಮುಣುಗ್ತಾ ಇದೆ. ಏನು ಸಖತ್ತಾಗಿ ಆಟ ಆಡ್ತಾ ಇದೆ. ಇದನ್ನ ತುಳಿದು ಬಿಡ್ತದೆ ಒಳಕ್ಕೆ.
ಅದು ಬಿದೋಗ್ತದೆ, ಬಿದೋಗ್ಬಿಡು.
ಬಾ ಬಾ ಬಾ.
ಅಲ್ಲಿ ನೋಡು,
ಅಲ್ಲೊಂದು ನೋಡು, ಅದು ಮುಣುಗಿಸ್ತಾ ಇದೆ ಇವಾಗ. ಅಲ್ಲೂ ಅಲ್ಲಿದೆ ನೋಡು, ಒಂದು ಮುಳುಗಿದೆ. ಅಲ್ಲಿ ಹೋಗ್ತಾ ಇದೆ, ನೀರು ಅಡ್ಡ ಹೋಗ್ತಾ ಇದೆ ಅದು.
ಇವಾಗ ಆಚೆ ಬಂದೈತೆ.
ಈಗ ನೋಡಿ ಇಲ್ಲೊಂದು ಒದ್ದಾಡ್ತಾ ಇದೆ ನೀರಲ್ಲಿ. ಇಲ್ಲಿ ಎದ್ದು ಹೇಳ್ತದೆ ನೀರು.
ಅಪ್ಪ ಅಲ್ಲೈತ್ ನೋಡಪ್ಪ ಒಂದು
ಅಲ್ಲೊಂದು ಹೋಗ್ತಾ ಇದೆ ಒಳಕ್ಕೆ ನೋಡ್ಕೊಪುಟ್ಟ. ಹ್ಞೂ ಬಂತದ್ದು ಒಳಕ್ಕೆ ಇವಾಗ.
ಬಾಲ ನೋಡಿ ಹಿಂಗೆ ಇತ್ತೈತದ ಅಮ್ಮ. ಯಾವ್ದು ಅದು
ಅಯ್ಯ ಎಲ್ಲಿಂದ ಜಂಪ್ ಹೊಡಿತು ನೋಡಿ, ಮರದ ಮೇಲಿಂದ ಅದು.
ಬೇಳೆ ಐತವ ಜಂಪ್ ಮಾಡ್ತದೆ.
ಬಾಯಲ್ಲೆಯಿಂದ.
ನೋಡಿ ಇವಾಗ ಅಲ್ಲಿಂದ ಜಂಪ್ ಹೊಡಿತದ ಅದ್ರೊಳಕ್ಕೆ. ಇದು ಒಳಗಡೆಯಿಂದ ಹೋಗ್ತಾ.
ಅಪ್ಪ ಅದು ಹಿಂಗೆ ಹಿಂಗೆ ಅಂತ ಚೆನ್ನಾಗಿ ಅಂತ ಗೊತ್ತಪ್ಪ ಅದು.
ಹ್ಞೂ ಅವಕ್ಕೂ ಆಟ ಅದು ಎಳ್ಕೊತಾ ಇದೆ ಅದ್ರೊಳಕ್ಕೆ.
ಅದು ಬರ್ತೈತಲ್ಲ.
ಅಪ್ಪ ಅಲ್ಲಿ ನೋಡಲ್ಲ ಹೆಂಗೆ ಈಜಾಡ್ತೈತೆ,
ಇದು ಇಲ್ಲೊಂದು ಈಜಾಡ್ತಾ ಇದೆಯಲ್ಲ,
ಕಣ ಮಸಾಲ ಹಾಕ್ತಿರೋದು.
ಕಣ್ಣಮುಚ್ಚಲ್ಲಿ ಆಡ್ತಾ ಇರೋದು ಅದು.
ಒಂದು ಕೋಟಿ ಕಣ ಮಸಾಲ ಹಾಕ್ತೈತೆ.
ಎಗರುತ್ತೇನದು.
ಯಾವ ಎಗರಲ್ಲ ಯಾವ.
ನೆಗಲ್ಲ, ಭಯ ಪಟ್ಬಿಟ್ಟೈತೆ.
ಹ್ಞೂ
ಈ ನೀರ್
ಎಗ್ರೆ ಎಗ್ರೆ
ಆಲಕ್ಕೆ
ಕೋತಿಗೇನಪ್ಪ?
ಕೋತಿ ಎಗರು ಹಿಂಗೆ ಮ್ಯಾ ಕೆಳಕ್ಕೆ ನೀರೊಳಗೆ ಎಗರು ನೋಡೋಣ. ನಿನ್ನ ಕೋತಿನೇ ಆಗಿದ್ರೆ ಎಗರು ನೀರೊಳಗೆ ನೋಡೋಣ.
ಏ ಅಂಜಿನ ಎಗ್ರು.
ಹನುಮಾನ್, ನೀ ಹನುಮಾನ ಇದು ಕೇಳ್ತಿದ್ರು.
ಇದ್ರಲ್ಲಿ ಯಾರ ಅನುಮಾನ ಕೆಳಗಡೆ ಎಗ್ರಿ. ಅಪ್ಪ ಅಲ್ಲಿ ನೋಡಲ್ಲ ಎಷ್ಟು ಮೇಲೆ ಐತೆ ಅದು, ನೋಡ್ತೈತೆ ಅಪ್ಪ ಮೇಲೆ.
ಹ್ಞೂ
ಓ ಸ್ವಲ್ಪ
ಹೋಗೋಣ.
ಎಲ್ಗ
ಓ
ನಾವು ಹಂಗೆ ಆಟ ಆಡ್ಬೇಕನ್ಸ್ತಾಯ್ತೀವಿ.
ಅಮ್ಮ ಆಟ ಆಡಿದ ಅವಾಗಲೇ ಏನೋ ನೋಡಿ, ಇದು ಎಷ್ಟು ಮೆತ್ತಗೆ ಹೋಗ್ತಾ ನೋಡಿ ನೀರೊಳಕ್ಕೆ, ನಿಧಾನಕ್ಕೆ ಹೋಗ್ತಾ ಇದೆ. ಹೈ ಹೈ
ಸ್ಪೀಡ್ ಆಗೋಯ್ತು.
ಹೈ ಹೈ ಸಖತ್ತಾಗಿ ಆಟ ಆಡ್ತವೆ ನೀರೊಳಗಡೆ ಇವು.
ಎಲ್ಲ ಕೆಲಸ ಕಾಣಿಸ್ತೀನಿ
ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಕೋತಿಗಳು ಹಿಂಗೆ ನೀರಲ್ಲಿ ಆಟ ಆಡೋದನ್ನು.
ನಾನು ಅಷ್ಟೇ.
ನವಿಲು ನೋಡಿದ್ರಿ, ಜೋಗ್ ಫಾಲ್ಸ್ ನೋಡಿದ್ರಿ.
ನೋಡಿ ಅದು ಹೆಂಗೆ ಹೋಗ್ತಾರೆ ನೋಡಿ ನೀರೊಳಗಡೆ. ನೋಡಿ ಎಷ್ಟು ಜೋಪಾನವಾಗಿ ಹೋಗ್ತಾರೆ ನೋಡಿ ನೀರೊಳಗಡೆ ಅದು.
ನೋಡು ಆಳ ಐತೆ ಇಲ್ಲ ನೋಡ್ಬಿಟ್ಟು ಹೋಗ್ತಾ ಇದ್ದಾವೆ.
ನಾನೇನ ಯಾಕೆ ಮುಳುಗೋದ್ರೆ ಯಾರು ಎತ್ತದ ಅಂತ.
ಹ್ಞೂ
ನಾವ್ ಎತ್ತೀರಲ್ಲ
ಹ್ಞೂ
ಇವು ಕೋತಿಗಳು, ಇವೆಲ್ಲ ಕೋತಿಗಳು ಬಂದ್ಬಿಟ್ಟು ಕಚ್ಬಿಡ್ತಾವಲ್ಲ.
ಇಲ್ಲ ಅವನೇ ಸಾಹಸದು ಮಣ್ಣ ಕೋತಿಗಳಂದ್ರೆ ಇಷ್ಟ.
ಹಾಲು ಇರ್ತದೆ ಪೋ, ಹಾಲು ಜಾಸ್ತಿ.
ಅಯ್ಯಯ್ಯೋ.
ಅಯ್ಯ, ಇಲ್ಲಿ ಬರ್ತಾ ಇಲ್ಲಿ ಬರ್ತಾ ಇಲ್ಲಿ ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಮೀನುಗಳು ಬಂದಂಗೆ ಬರ್ತಾ ಇದೆ.
ಒಂದು ಕೋಲ್ ಹಾಕ್ತೀರಾ?
ಕೋಲ್ ಬಿಸಾಕು,
ಬಿಸಾಕ್ತಪ್ಪ.
ಬಿಸಾಕು ಕೋಲ್, ಅವಾಗ ಭಯ ಆಗ್ತದೆ, ಬಿಸಾಕು. ನೋಡ್ದಾ, ಅದೇ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದೆ.
ಓ ಅಲ್ಲ, ಇದು ಇದು ಐತೆ.
ಆ ಕಡೆ ಹೋಗ್ತವೆ ಎಲ್ಲ, ಈ ಕಡೆ ಬರ್ತೀರ.
ಇಲ್ಲಿ ನಾವು ಇದೀವಲ್ಲ, ಅದಕ್ಕೆ ಅವು ಇಲ್ಲಿ ಆಟ ಆಡ್ತಾ ಇದೆ.
ಕೋತಿಗೆ ಹಿಂಗೆಲ್ಲ ವಿಡಿಯೋ ಮಾಡ್ಬೇಕಂದ್ರೆ ಇಷ್ಟು ಕಷ್ಟ.
ಹ್ಞೂ
ಬಲ್ಲಪ್ಪ ನಾನು ಈಗ.
ನಡೀರಿ ಹೋಗೋಣ, ಬನ್ನಿ ಹೋಗೋಣ, ನಡೀರಿ, ಸಾಕು ಹೋಗೋಣ.
ಬಾಯ್ ಬಾಯ್ ಬಾಯ್.
ಬಾಯ್.
ಬಿಡ್ತೀರ ಏನಾಗ್ತದಪ್ಪ ಕೋತಿ ಹತ್ರ?
ಎಲ್ಲರೂ
ಸೊ ಆ ನೀರು ಇಲ್ಲಿಂದ ಬಂದು ಹಿಂಗೆ ಹೋಗ್ತಾ ಇದೆ,
ಅಲ್ಲಿ ಬರ್ತಿತ್ತಾ?
ಅಲ್ಲಿಂದ ಇಲ್ಲಿಂದ ಬರ್ತಾ ಈ ಪೈಪಿಂದ ಬಂದು ಹಿಂಗೆ ಹೋಗ್ತಾ ಇದೆ ನೀರು.
ಗೊತ್ತಾ ನಂಗೆ?
ಹಂಗೆ ಅಲ್ಲಿ ಚೂರು ತೂತೈತೆ ಕಲ್ಲತ್ರ.
ಹಾಂ, ಪೈಪಿಂದ ಇಲ್ಲಿ ಬರ್ತಾ ಇದೆ ನೀರು.
ಇಲ್ಲಿ ಯಾರು ಈಜಾಡ್ತಾ ಇಲ್ಲೇ?
ಇಲ್ಲಿ ಬರಲ್ಲ ಅವು. ಅವು ಇಲ್ಲ ಐತೆ ಅಂತ ಗೊತ್ತಿಲ್ಲಲ್ಲ, ಅದಕ್ಕೆ
ಅದು ಗೊತ್ತಾಗುತ್ತೆ.
ಗೊತ್ತಾಗ್ತದೆ.
ಹಾಂ, ಬನ್ನಿ ಹೋಗೋಣ, ಸಾಕಿನ.
ಬಾ. ಚೆನ್ನಾಗಿತ್ತಲ್ಲಪ್ಪ ಇವತ್ತು, ಇಷ್ಟು ಚೆನ್ನಾಗಿ
ಸೊ ಚೆನ್ನಾಗಿತ್ತು ಕೋತಿಗಳ ಜೊತೆಲೆಲ್ಲ ಆಟ ಆಡ್ಕೊಂಡು ನಾವು
ಎಂಜಾಯ್ ಮಾಡಿದ್ವಿ ಅಲ್ಲಪ್ಪ ನಾವು.
ಎಂಜಾಯ್.